ಪಕ್ಕದ ಆಂಧ್ರದಿಂದ ಬದುಕು ಕಟ್ಟಿಕೊಳ್ಳೋಕೆ ಬೆಂಗಳೂರಿಗೆ ಬಂದಿದ್ದ ಚಿಕ್ಕ ಸಂಸಾರ ಅದು. ಹಗಲು ರಾತ್ರಿ ಎರಡೆರಡು ಶಿಫ್ಟ್ನಲ್ಲಿ ಕೆಲಸ ಮಾಡಿಕೊಂಡು ಸಂಸಾರ ದೂಡ್ತಿದ್ದ ಗಂಡ ಅದೊಂದು ದಿನ ಪತರಗುಟ್ಟಿ ಹೋಗಿದ್ದ. ಕೆಲಸ ಮುಗಿಸಿ ಬೇಗ ಮನೆಗೆ ಬಂದವನಿಗೆ ಅದೊಂದು ಅಸಹ್ಯ ಕಣ್ಣಿಗೆ ಬಿದ್ದಿತ್ತು. ತನ್ನ ಮುದ್ದಿನ ಮಡದಿ ಮತ್ಯಾರದೋ ತೆಕ್ಕೆಯಲ್ಲಿ ಮೈ ಮುರಿತಿದ್ಲು. ಅಷ್ಟೇ, ಪ್ರಶ್ನೆ ಮಾಡಿದ ಗಂಡನಿಗೆ ಅವರಿಬ್ರೂ ಸೇರಿ ಚಟ್ಟ ಕಟ್ಬಿಟ್ರು. ಆದ್ರೆ ಆ ನಂತರ ಮಧ್ಯರಾತ್ರಿಯೇ ಆಕೆ ಕಟ್ಟಿದ ಬಾತ್ರೂಮ್ ಕಥೆಯಂತೂ ರೋಚಕವಾಗಿತ್ತು. ಏನಿದು ಬಾತ್ರೂಮ್ ನಾಟಕ? ಎಷ್ಟಕ್ಕೂ ಅವಳ ಜೊತೆ ಪಲ್ಲಂಗವೇರಿದ್ದವನ್ ಯಾರು? ಮಿಸ್ ಮಾಡದೆ ನೋಡಿ ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಇವತ್ತಿನ ವಾರಂಟ್ನಲ್ಲಿ ರಾತ್ರಿ ಹತ್ತು ಇಪ್ಪತ್ತೊಂಬತ್ತಕ್ಕೆ.